ಮಹಾದೇವ. ಬಸವಾದಿ ಶಿವಶರಣರನ್ನ, ಜಗತ್ತಿನ ದಾರ್ಶನಿಕರನ್ನ, ಸಂತ ಮಹಾಂತರನ್ನ, ಆರೂಢ ಅವಧೂತರನ್ನ, ಆಚಾರ್ಯ ವಿರಕ್ತರನ್ನ, ಋಷಿ ಮುನಿಗಳನ್ನ, ವಿಶ್ವದ ಎಲ್ಲ ಗುರು ಪರಂಪರೆಗೆ ಶಿರಬಾಗಿ ಸ್ವಲ್ಪ ಮಾತು ಕಡಿಮೆ, ಮೌನ ಜಾಸ್ತಿ ಮಾಡ್ರಿ. ಇಂದು ಬೆಳಗ ಮುಂಜಾನೆ ಆರು ಗಂಟೆ ಶೌಚಾದಿ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಸ್ನಾನ ಪೂಜಾದಿಗಳು ತೀರಿಸಿಕೊಂಡು ತೀರ್ಥ ಪ್ರಸಾದವನ್ನು ಗ್ರಹಿಸಿ ನಿನ್ನೆ ನಮ್ಮೂರಿನ ತಾಯಿಯಂದರು, ಅಂದರೆ ನಗನೂರು ಗ್ರಾಮದ ಕ್ಷೇತ್ರದ ತಾಯಂದರು ನಮಗೊಂದು ಆಮಂತ್ರಣ ಕೊಟ್ಟಿದ್ದರು. ಮನೆಗೆ ಅಲ್ರಿ ಅದು, ಮಂದಿರಕ್ಕೆ. ಬಹಳ ಚೆನ್ನಾಗಿ ಕೇಳಬೇಕು. ಆಮಂತ್ರಣ ಎದಕ್ರಿ? ಮನೆಗೆ ಬರಿ ಮಾಡಿಕೊಳ್ಳೋದಲ್ಲ, ಮಂದಿರಕ್ಕೆ. ಅದು ನಮ್ಮ ನಗನೂರ ಕ್ಷೇತ್ರದಲ್ಲಿರುವಂಥ ಆದಿಶಕ್ತಿ ಗುಡಿರಿ ಅದು. ಶಿವನು ಕೈಲಾಸದಲ್ಲಿ ದಕ್ಷಿಣ ಯಜ್ಞ ಸಮಾರಂಭದಲ್ಲಿ ಅವರ ಧರ್ಮಪತ್ನಿಯಾಗಿರತಕ್ಕಂಥ ಶಚಿಯು ಯಜ್ಞಕುಂಡದಲ್ಲಿ ಹಾರಿ ಪ್ರಾಣ ಬಿಟ್ಟಿದ್ದಾಳೆ. ಕಾರಣ, ತವರು ಮನೆಯಿಂದ ಆಕೆಗೆ ಅಪಮಾನ ಆಗಿತ್ತು, ಗೌರವ ಸಿಕ್ಕಿತಿಲ್ಲ, ತಂದೆ ಆಕನನ್ನ ಅವಹೇಳನ ಮಾಡಿದ್ದ. ಅದಕ್ಕಾಗಿ ಆಕೆ ಇಪ್ಪತ್ತೆಂಟು ಜನ ಅಕ್ಕ ತಂಗಿಯರೊಳಗೆ ನನಗಿಂತ ದೊಡ್ಡ ಅಪಮಾನ ಆಯಿತಲ್ಲ, ನನ್ನ ಗಂಡನಿಗೆ ಪರಶಿವನಿಗೆ ನನ್ನ ಮುಖ ಹೇಗೆ ತೋರಿಸ್ಲಿ ಅಂಥೇಳಿ ಒಳಗೆ ಹಾರಿದ್ಲಕ್ಕಿ. ಆ ಸುದ್ದಿಯನ್ನ ನಂದೀಶನಿಗೆ ಗುರುತಾತು. ನಂದೀಶ್ವರ ಶಿವನಿಗೆ ಹೇಳಿದ. ಶಿವನಿಗೆ ಭಯಂಕರ ಕೋಪ ಬಂದು ತನ್ನ ಜಡಿಗಳನ್ನು ಬಿಚ್ಚಿ ಭೂಮಿಗೆ ಹಿಂಗೆ ಅಪ್ಪಳಿಸಿ ಹೊಡ್ಯಾಕತ್ತ. ಭೂಮಿಗೆ ಜಡಿಯನ್ನ ಬಡಿಯುವಾಗ ಒಂದು ಜಡೆ ಭೂಮಿಗೆ ಉಚ್ಚಿ ಬಿತ್ತಂತ್ರಿ, ಒಂದು ಜಡೆ, ಒಂದು ಕೂದ್ಲ. ಆ ಜಡಿಯೊಳಗಿಂದೇ ವೀರಭದ್ರೇಶ್ವರ ಹುಟ್ಟಿ ಬಂದ. ಮತ್ತೊಂದು ಸಲ ಜಡಿಯನ್ನ ಜಾಡಿಸಿದಾಗ ಇನ್ನೊಂದು ಜಡೆಯನ್ನು ಉಚ್ಚಿ ಬೀಳ್ತಾ ಇದೆ. ಎರಡನೆಯ ಜಡಿಯಿಂದ ಹುಟ್ಟಿದವಳೇ ಆದಿಶಕ್ತಿ ಚೌಡೇಶ್ವರಿ ದೇವಿಯು. ಆ ಚೌಡೇಶ್ವರಿ ದೇವಿ ಯಾಕೆ ಹುಟ್ಟಬೇಕಾಯಿತು ಅಂತಂದ್ರೆ ಕಾರಣ ಇದೆ. ನಂದಿ ಮತ್ತು ವೀರಭದ್ರ ದಕ್ಷ ಪ್ರಜಾಪತಿಯ ಎಲ್ಲ ಸೈನ್ಯವನ್ನ ಖಡ್ಗದಿಂದ, ಬಾಣದಿಂದ, ತ್ರಿಶೂಲದಿಂದ ಎಲ್ಲ ಸಂಹಾರ ಮಾಡುತ್ತಿದ್ರು. ಮಾವನ್ ಮೇಲ್ಕಟ್ಟಿ ಎಷ್ಟು ಜನ ಬರುತ್ತಿತ್ತು ಅವರಿಗೆಲ್ಲ ಹೊಡಿತಾನ್ರಿ ವೀರಭದ್ರ. ಸೂರ್ಯನೂ ದಕ್ಷನ ಅಳಿಯನ, ಚಂದ್ರನು ದಕ್ಷ ಬ್ರಹ್ಮನ ಅಳಿಯನ, ಎಲ್ಲರೂ ಅವ್ರ ಅಳಿಯನ್ರಿ. ಶಿವನ ಅವನ ಅಳಿಯನ, ವಿಷ್ಣು ಅವನ ಅಳಿಯನ, ಬ್ರಹ್ಮನ ಅವನ ಅಳಿಯನ. ಹಂಗ ಆ ಒಂದು ಮಾವನ ಸೈನ್ಯವನ್ನೆಲ್ಲ ನಾಶ ಆಗೋದು ನೋಡಿ ಸೂರ್ಯ, ಚಂದ್ರ, ಸರಸ್ವತಿ, ಲಕ್ಷ್ಮಿ ಇವರೆಲ್ಲ ಅವನ ಜೋಡಿ ಯುದ್ಧ ಮಾಡ್ತಾರೆ. ಯಾರ ಜೋಡಿ? ಯಾರ ಜೊತೆ? ವೀರಭದ್ರನ ಜೊತೆ. ಅವಾಗವ ಸೂರ್ಯನ ಹಲ್ಲು ಮುರಿದಾನ್, ಸರಸ್ವತಿ ಮೂಗು ಕೊಯ್ದಾನ್, ಲಕ್ಷ್ಮೀ ತುರುಬು ಕೊಯ್ದಾನ್ ಈ ವೀರಭದ್ರ. ಶಿವಪುರಾಣ ಹೇಳ್ತದೆ. ಅಲ್ಲಿ ವಿಚಿತ್ರ ಏನು ಘಟನೆ ಅಂತಂದ್ರೆ, ದಕ್ಷ ಪ್ರಜಾಪತಿಯ ಒಂದು ಹನಿ ರಕ್ತ ಈ ಮಣ್ಣಿಗೆ ಮುಟ್ಟಿತ್ತು, ಸ್ಪರ್ಶ ಆಗಿತ್ತು ಅಂತಂದ್ರೆ ಅವನಂತವರು ಲಕ್ಷ ಪ್ರಜಾಪತಿಗಳೆಲ್ಲ ಉತ್ಪನ್ನ ಆಗುತ್ತಿದ್ರಂತ ಅವರಂಗನೆ. ವೀರಭದ್ರೇಶ ಹೊಡೆದು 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 ಸೋತ. ಅಲ್ರಿ, ಒಂದನಿ ಬಿದ್ದ ಕೂಡಲೇ ಸಾವಿರ ಜನ ದಕ್ಷ ಬ್ರಹ್ಮರು ತಯಾರಾಗ್ತಿತ್ರಿ. ಹೆಂಗ್ ಮಾಡ್ಬೇಕು? ಅವಾಗ ನಿಮ್ಮೂರಾಗೆ ನದಳಲ್ಲಿ ತಾಯಿ ಚೌಡೇಶ್ವರಿ, ಈಕೆ ದಕ್ಷಯಜ್ಞ ದಕ್ಷ ಪ್ರಜಾಪತಿಯ ಅವನ್ ಕಾಲ್ ತೆಳಗನ ಆಕಿ ನಾಲಿಗೆ ಹಾಸಿದಳಂತ, ನಾಲಿಗೆ ಚಾಚಿದ್ಲಂತ. ಚಾಚಿ ಅವನ ಒಂದು ಹನಿ ರಕ್ತ ಸಹಿತ ಭೂಮಿಗೆ ಅಂಟದಂತೆ ಎಲ್ಲ ಕುಡಿಲಿಕ್ಕೆ ಶುರು ಮಾಡಿದ್ಲಂತ. ಅವಾಗ ದಕ್ಷ ಪ್ರಜಾಪತಿಯ ಸಂಹಾರ ಆಗತಾನ, ಶಕ್ತಿಗೆ ಶಾಂತಿ ಸಿಗುತ್ತದ. ಆ ಸಮಯದಲ್ಲವ ಖಡ್ಗ ತಗೊಂಡು ಹಿಂಗೇನು ಬಿಸಾಡಿ ಹೊಡಿತಿದ್ನಲ್ಲ, ಒಂದು ಹನಿ ರಕ್ತ ದಕ್ಷ ಪ್ರಜಾಪತಿದ ಒಂದು ರಕ್ತ ವೀರಭದ್ರೇಶ್ವರನ ಹಿಂಬಡಕತಿತಂತ್ರಿ. ಹಿಂಬಡಿಗೆ ಹಿಂಬಡಂತೀರಿ ಏನಂತೀರಿ? ಯವ್ವ ಯಾಕೆ ಗಾಬ್ರೆ ಕೂತೀರಿ? ಕಾಲಿನ ಹಿಂಬಡಲ್ಲ, ಆ ಹಿಂಬಡ ಕತ್ತಿತಂತ. ಅಮ್ಮ ಚೌಡೇಶ್ವರಿಯು ಆ ರಕ್ತ ತನ್ನ ನಾಲ್ಗೆಲ್ಲಿ ನೆಕ್ಕು ಮುಂದ ವೀರಭದ್ರನಿಗೆ ಗುರುತಾಗ್ಲಿಲ್ಲ, ಹೊಳ್ಳಿ ನೋಡ್ಲಿಲ್ಲವ. ದಕ್ಷ ಪ್ರಜಾಪತಿಯ ಅವನ ಸೈನ್ಯದೊಳಗೆ ಒಂದು ಆ ರಾಕ್ಷಸ ಬಂದು ನನ್ನ ಹಿಂಬಡ ತಿಂತದಂತೇಳಿ ಹಿಂಬರಿಕೆಯಲ್ಲಿ ಕೈ ಮಾಡಿ ಹೊಡೆದಂತ್ರಿ ಶಿರಛೇದನಾಯಿತು. ಚಂಡ ಹೋಗಿ ನಮ್ಮ ಕಲಬುರಗಿ ಜಿಲ್ಲೆ, ಹೈದರಾಬಾದ್ ಕರ್ನಾಟಕ ಸೇರಿತ್ರಿ ಕಲಬುರಗಿ ಮೊದಲು, ಈಗ ಕಲ್ಯಾಣ ಕರ್ನಾಟಕ ಅಂತ. ಬಹುತೇಕ ವಿಶ್ವರಪ್ಪನವರು ಅವರು ಸಿ ಎಂ ಇದ್ದಾಗ ಕಲ್ಯಾಣ ಕರ್ನಾಟಕ ಅಂತ ಕಲ್ಯಾಣದಲ್ಲಿ ಘೋಷಣೆ ಮಾಡಿದ್ರು. ಆ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನೊಳಗ ಶರಣಬಸವೇಶ್ವರರ ಧರ್ಮಪತ್ನಿಯ ತವರೂರಾಗಿರತಕ್ಕಂಥ ಮಾಷಾಳದಲ್ಲಿ ಬಿತ್ತಂತ್ರಿ ಹೋಗಿ. ಹೌದಲ್ಲ? ದಂಡ ಬದಾಮಿಗೆ ಹೋಗಿ ಬಿತ್ತಂತ. ಇಲ್ಲಿ ಬನಶಂಕರಿ ಆದ್ಲು, ಅಲ್ಲಿ ಚೌಡೇಶ್ವರಿ ಆದ್ಲು.
ತಾಯಿ ತಂದೆಗಳೇ, ಅಂಥ ಮಾತೆಯೇ ನಿಮ್ಮ ಗ್ರಾಮದ ಅಗ್ನಿ ದಿಕ್ಕಿನೊಳಗೆ ವಾಸ್ತವ್ಯ ಮಾಡಿಕೊಂಡಳಕ್ಕೆ. ಇದು ಪೂರ್ವಲ್ಲ, ಈ ಕಡೆ ಪೂರ್ವಲ್ಲ, ಇದು ಈಶಾನ್ಯ ಶರಣಬಸಪ್ಪನ ಮಠ. ಈ ಕಡೆ ಇದು ಆಗ್ನೇಯ ದಿಕ್ಕ. ಮತ್ತು ಸುಗು ಸುಗುರೇಶ್ವರ ಗುಡ್ಡನು ಕೂಡ ಆಗ್ನೇಯದೊಳಗೆ ಅದ. ಆ ಬಳಿಕ ಈ ಕಡೆ ಏನು ಜಟ್ಟೆ ಪದನಲ್ಲ, ಇದು ನೈಋತ್ಯ. ಏನು ವಾಯವ್ಯ ಯಾವಾದ್ರಿ ಇದು? ಈ ಕಡೆ ಟಿ ವಿ ಇದ್ದುದು ನೈಋತ್ಯ ಇದು, ಅದು ವಾಯವ್ಯ. ಹಿಂಗ ನಾಲ್ಕು ದಿಕ್ಕಿಗೆ ನೋಡಿದ್ರೆ ಅವರೇ ನಿಂತ್ಕೊಂಡಾರ ಸುತ್ತೆಲ್ಲ. ಆ ಪಾವನ ಕ್ಷೇತ್ರಕ್ಕೆ ನಮ್ಮ ತಾಯಿಯಂದ್ರ ಅಕ್ಕನ ಬಳಗದವರು, ಅವ್ರದ್ದು ಒಂದ ಎರಡು ಹೆಸರು ಹೇಳ್ಬೇಕ್ರೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ತಾಯಿಂದ್ರ ಅದಾರ. ಅವರು ಏನು ಆ ಗುಡಿ ಪ್ರಗತಿ ಮಾಡಿದ್ದಾರೆ, ಪರಿವರ್ತನೆ ಮಾಡಿದ್ದಾರೆ, ಗುಡಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಅಕ್ಕನ ಬಳಗ ಅಂದ್ರೆ ಅಂತಂತ ಅಕ್ಕನ ಬಳಗ ಅಲ್ರಿ ಅವರು. ರಕ್ಕಿಗಾಗಿ ಹಾಡೋರಲ್ಲ, ಯಾರು ನೋಡ್ತಾರಂತ ಹಾಡೋರಲ್ಲ. ಆ ಚೌಡೇಶ್ವರಿನ ಅವರ ಅವರೊಳಗೆ ಅಕ್ಕಿ, ಅಕ್ಕಿನೊಳಗೆ ಅವರು. ಹಿಂಗಾಗಿ ಭಜನಾ ಮಾಡಿ ಶ್ರಾವಣ ಇಡೀ ತಿಂಗಳೆಲ್ಲ ದಾಸೋಹ ಮಾಡ್ತಾರಂತೆ. ನನ್ನ ನಿನ್ನೆ ಹೇಳಿದ್ರು ಅವರು, ಯಪ್ಪ ನಾವು ನಲವತ್ತೈವತ್ತು ಜನ ಒಬ್ಬೊಬ್ಬರ ಮನೆಗೆ ಪಾದ ಹಾಕ್ರಿ ಅಂತಂದರೆ ನಿಮಗೆ ಎರಡು ದಿನಗಳು ಸಾಲದು. ಆದ್ದರಿಂದ ನಮ್ಮಮ್ಮ ಚೌಡೇಶ್ವರಿ ಇರತಕ್ಕಂಥದ್ದು ಅದು ನಮ್ಮೆಲ್ಲರ ಮನಿನ. ಎಂಥ ಭಾವದ ನೋಡ್ರಿ, ಅದು ಎಲ್ಲರೂ ನಮ್ಮ ನಮ್ಮ ಮನಿನ, ಅದು ತಾಯಿ ಗುಡಿ ಅನ್ನೋದಲ್ಲದ ನಮ್ಮ ಮನಿ. ನೀವು ಖಂಡಪ್ಪ ತಾತನವರು, ದೊಡ್ಡಪ್ಪ ತಾತನವರು ನೀವು ಬಂದು ಪಾದ ಹಾಕಿದ್ರೆ ನಮ್ಮೆಲ್ಲರ ಮನೆಗಳಿಗೆ ಬಂದ ಹಾಗೆ ಅಂದರು. ಎಂಥ ದೊಡ್ಡ ಮನುಷ್ಯರಿ. ಹಾ, ಇಲ್ಲೇ ಮಗಲಾಗ ಮನೆಗೆ ಬಂದು ಇನ್ನೊಂದು ಮನೆಗೆ ಹೋಗ್ಲಿಲ್ಲ ಅಂದ್ರೆ ಅಯ್ಯ ಅವನ ಮುತ್ಯನ ಹೆಣ ಎತ್ತಲಿ. ಕೊಟ್ಟವ್ರ ಮನೆಗೆ ಹೋಗ್ತಾನೆ, ಕೊಳ್ಳಾರ್ದವ್ರ ಮನೆಗೆ ಬರಲ್ಲವ. ಶ್ರೀಮಂತರ ಮನೆಗೆ ಹೋಗ್ತಾನೆ, ಬಡವ್ರ ಮನೆಗೆ ಬರಲ್ಲವ. ಕೇಳಿನ ಇಲ್ಲ. ಮುಗುಳು ಕೂಡದ ಎಲ್ಲ ಲಿಂಗ ಮುತ್ಯ ನೂರು ಕೊಟ್ಟವರಿಗೆ ಕೈ ಮಾಡಿ ಕರೀತಾನ, ಖಾಲಿಗೆ ಇದ್ದವ್ರಿಗೆ ಹೋಗಂತಾನಂತೀರ್ ಭಾಳ ಮಂದಿ. ಹಂಗ ಅನ್ನೋದಿಲ್ಲ ಅವರು. ಅಂದ್ರೆ ಗುರುತಿದ್ದವ್ರನ್ನ ಕೈ ಮಾಡ್ತಿರ್ತಾರೆ, ಗುರುತಿಲ್ದವ್ರಿಗೆ ಹೆಂಗೆ ಮಾತಾಡಿಸ್ಬೇಕು ಅಂದ್ರೂ ಎಲ್ಲರಿಗೂ ಮಾತಾಡಿಸ್ತಾರೆ. ಎಲ್ಲಿ ಅಮ್ಮವ್ರ ಮನುಷ್ಯ ಅಂತದ್ದು ಅಂದ್ರೆ, ಯಪ್ಪ ನೀವು ಅಲ್ಲಿ ಪಾದ ಹಾಕಿದ್ರೆ ನಮ್ಮೆಲ್ಲಗಳ ಮನೆಗೆ ಬಂದಂಗಾತು ಅಂಥೇಳಿ ಗುಡಿ ಭಾಳ ಚೆನ್ನಾಗಿಟ್ಟಾರ, ಸ್ವಚ್ಛವಾಗಿಟ್ಟಾರ. ಮತ್ತಲ್ಲಿ ಯಾವಾಗಲೂ ಶುಕ್ರವಾರ ಮಂಗಳವಾರ ಭಜನೆ ಮಾಡ್ತಾರಂತ ನನಗೆ ಆಶ್ಚರ್ಯ ಅನ್ನಿಸ್ತು. ತಾಯಿಯಂದ್ರೆ ಈಗ ನಮ್ಮ ಭಾರತದಲ್ಲಿ ದೇವ ಮಂದಿರದೊಳಗೆ ಭಜನಾ ಮಾಡ್ತಕ್ಕಂಥವ್ರು ಗಂಡು ಮಕ್ಕಳಿಲ್ಲ. ನಗನೂರಲ್ಲಿ ತಾಯಂದ್ರ ಮಾಡ್ತಾರಂತಂದ್ರೆ ನನಗೆ ಅತ್ಯಂತ ಸಂತೋಷ ಆಗಿದೆ.
ಆ ದೇವಿಗೆ ನಾ ಪ್ರಾರ್ಥನಾ ಮಾಡೀನಿ, ಆ ಎಲ್ಲ ತಾಯಿಂದರಿಗೆ ಆಯುಷ್ಯ, ಆರೋಗ್ಯ, ಸುಖ, ಸಮೃದ್ಧಿ ಜೊತೆಗೆ ಇಹ ಪ್ರಪಂಚವನ್ನ ಬಿಟ್ಟು ಭಗವತ್ ಸನ್ನಿಧಿಗೆ ಹೋಗಾಗ ಶಿವಸಾಯುಜ್ಯ ಪದವಿಯನ್ನ ಅಂತ ಬರ್ತದೆ. ಹೌದಲ್ಲ? ಶಿವಸಾಯುಜ್ಯ ಅಂದ್ರೆ ಏನು? ಮುಕ್ತಿ. ಮುಕ್ತಿ. ಅವರೆಲ್ಲರಿಗೂ ಕೂಡ ಈ ಮನುಷ್ಯ ಜನ್ಮ ಪಡೆದಿದ್ದು ಸ್ವಾರ್ಥಕತೆಯಾಗಬೇಕಾಗಿತ್ತಂದ್ರೆ ಆವ ತಾಯಿ ಚೌಡೇಶ್ವರಿ ಆ ಎಲ್ಲರಿಗೂ ಕೂಡ ಮುಕ್ತಿ ಪದ ಕೊಡೋದ್ರ ಜೊತೆಗೆ ಅವರ ಮಕ್ಕಳಿಗೆ, ಅವರ ಪರಿವಾರಕ್ಕೆ ಜ್ಞಾನ, ಬುದ್ಧಿ ಮತ್ತು ಸಂಸ್ಕಾರ ಇದನ್ನು ಕೊಡು ಅಮ್ಮ ಅಂಥೇಳಿ ನಾನು ಮಂಗಳಾರತಿ, ಕರ್ಪೂರಾರತಿ ಬೆಳಗಿ ತಾಯಿಯಲ್ಲಿ ಸಂಕಲ್ಪ ಮಾಡಿದ್ದೇನೆ. ಅವರು ಎಲ್ಲರಿಗೂ ಸನ್ಮಾನ ಮತ್ತು ರಂಗೋಲಿ ಹಾಕಿದ್ರು ಗುಡಿ ಮುಂದೆ. ಭಾಳ ಚಲೋ ಮಾಡಿರಿಯಪ್ಪ. ಅದು ಅವ್ರನ್ನ ಎಲ್ಲ ಕಡೆ ನನಗೆ ಹೇಳಂಗಾಗ್ಯದ ಅವ್ರದ್ದೆಲ್ಲ ಸಂಸ್ಕಾರ ನೋಡಿ. ಅದಾದ ನಂತರ ಎಲ್ಲರಿಗೂ ಪ್ರಸಾದ ಹಾಲನ್ನು ಕೊಟ್ಟು, ಶಾಲು ಗುರುಕಾಣಿಕೆಯನ್ನು ಕೊಟ್ಟು ಗೌರವಿಸಿ ನನಗೊಂದು ಮಾತು ಹೇಳಿದ್ರು ಅವರು, ಯಪ್ಪ ನೀವು ಎರಡು ವರ್ಷಗಳ ಹಿಂದೆ ಬಂದಾಗ ನೀವು ಪುರಾಣದಲ್ಲಿ ಅಮೃತ ಪರಮ ಅಮೃತ ಅನ್ನಿಸ್ತೀರಿಯಲ್ಲ, ಈ ಹಾಡು ಎಂಥದ್ದು ಅಂದ್ರೆ ಎಲ್ಲ ಹಾಡುಗಳ ಸಾರವೇ ಈ ಹಾಡಿನೊಳಗೆ ಐಕ್ಯ ಆಗಿದೆ. ಎಂಥ ಶಬ್ದವು ನೋಡ್ರಿ, ಅಂತರಂಗದ ಅಮೃತ, ಆ ಬಳಿಕ ಅಂತರನುಭವದಮೃತ. ಎರಡನೇದು ಎಂಥ ಅಮೃತ? ನೀತಿ, ಪ್ರೀತಿ, ಭಾವ, ಭಕ್ತಿ ಸುರಿಸುವ ಕರುಣಾಮೃತ. ಕೊನೆಗೆ ನ್ಯಾಯ, ನೀತಿ, ಸೌಮ್ಯ ಕಾಯಕ ಕಲಿಸುವ. ಏನ್ ಕಲಿಸುವ? ನ್ಯಾಯ, ನೀತಿ, ಸೌಮ್ಯ ಕಾಯಕ ಕಲಿಸುವ ಕರುಣಾಮೃತ. ಆ ಬಳಿಕ ಸಾವು ನೋವಿಗೆ ನಾವು ಸಾಯುವ ಕಾಲದಲ್ಲಿ ದೇಹ ಇರುವಾಗ ನೋವು ನೋವು ಬರ್ತವಲ್ಲ, ಅದಕ್ಕೆಲ್ಲದಕ್ಕೂ ಸಾಕ್ಷಿ ಅಮೃತ. ಸಾವು ನೋವಿಗೆ ದಾರಿ ತೋರಿದ ನಿತ್ಯ ನೂತನದಮೃತ. ಬಳಿಕ ಮನದ ಮೈಲಿಗೆ ತೊಳೆಯುವಂತ. ಎಲ್ಲಿ ತೊಳೆದಿತ್ತು ಹೇಳ್ರಿ? ಮೊನ್ನೆ ಹೋದ ಸಲ ಪ್ರಯಾಗ ಇತ್ತಲ್ಲ, ತ್ರಿವೇಣಿ ಸಂಗಮದೊಳಗ ಪ್ರಯಾಗ ಇತ್ತಲ್ಲ, ಒಂದು ನೂರ ನಲವತ್ತು ಎಂಟು ವರ್ಷದ ಕೊಮ್ಮಾಗುತ್ತದಂತ್ರೆ ಆ ಕುಂಭಮೇಳ.
ಅಂಥ ಕುಂಭಮೇಳಕ್ಕೆಲ್ಲ ಹೋದರೆ ಮನಸ್ಸಿನ ಹೊಲಸು ತೊಳೆದಿತ್ತೇ? ಸಾಧ್ಯ ಇಲ್ಲ. ಮನದ ಮೈಲಿಗೆ ತೊಳೆಯುವಂತ ಮಂಗಲದ ಮಹದಮೃತ. ನಮ್ಮೊಳಗಿರುವ ಭಕ್ತಿಯೇ ಭಕ್ತ್ಯಾಮೃತ, ಜ್ಞಾನವೇ ಜ್ಞಾನಾಮೃತ. ಆ ಬಳಿಕ ಭಕ್ತಿ ಜ್ಞಾನ ತ್ಯಾಗ ಬೆರೆತ ಗುರುಸಿದ್ಧರ ಚರಿತಾಮೃತ.